ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರಿಂದ ವಿಡಿಯೋದಲ್ಲಿ ದೇವರ ಹೆಸರಲ್ಲಿ ಹೆದರಿಸಿ ಯಾವುದೇ ಕಾರ್ಯಗಳನ್ನು ಮಾಡಿದ್ರೆ ಏನು ಫಲ ಇರುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. 3,500ಕ್ಕೂ ಮಿಗಿಲಾಗಿ ವಿಡಿಯೋಸ್ಗಳು ಲಭ್ಯ ಇದೆ. ಜ್ಞಾನವರ್ಧಕ ಇದ್ದಾವೆ, ಅವಶ್ಯವಾಗಿ ವೀಕ್ಷಿಸಿ. ಸಮಸ್ಯೆಗಳಿದ್ರೆ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಹಾಗೆ ಧೂಪದ ಪೌಡರ್ ಆಯಿಲ್ಗಳಿಗೆ ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಹಾಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಯಂತ್ರ ಕೂಡ ಮಾಡಿಸ್ಕೋಬೋದು, ಅನುಕೂಲಕ್ಕೆ, ಸಮಸ್ಯೆಗಳ ನಿವಾರಣೆಗೂ ಕೂಡ. ಅದು ದೈವಕೃಪೆ ಇದ್ದಂಥವರಿಗೆ ಕೆಲ ಪ್ರಶ್ನೆಗಳು, ಪರೀಕ್ಷೆಗಳನ್ನು ಮಾಡಿದ ನಂತರ ಮಾಡ್ಕೊಳ್ಳಾಗುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ದೇವರ ಹೆಸರಲ್ಲಿ ದೇವ್ರು ಹಾಗೆ ಮಾಡಿಬಿಡ್ತಾನೆ, ಹೀಗೆ ಮಾಡಿಬಿಡ್ತಾನೆ, ನೀವು ಇಂಥ ಕೆಲಸ ಮಾಡಬೇಕು, ನೀವು ಹಾಗೆ ಹೀಗೆ ಎಂಬತಕ್ಕಂಥದ್ದನ್ನು ವಿಡಿಯೋ ಮಾಡೋದೇ ಆಗಲಿ, ವಿಡಿಯೋ ಟಾಪಿಕ್ ಬರೆಯೋದೇ ಆಗಲಿ, ಅಥವಾ ಶಾಸ್ತ್ರ ಕೇಳಕ್ಕೆ ಹೋದಾಗ ದೇವರ ಹೆಸರಲ್ಲಿ ಹೆದರ್ಸೋದೇ ಆಗಲಿ, ಗ್ರಹಗತಿಗಳ ಹೆಸರಲ್ಲಿ ಹೆದರ್ಸೋದೇ ಆಗಲಿ, ಯಾವುದೇ ಮಾಧ್ಯಮದ ಮೂಲಕ ಭಗವಂತನನ್ನ ಎದುರಿಗಿಟ್ಕೊಂಡು ಹೆದರ್ಸೋದೇ ಆಗಲಿ ಮಾಡಿದ್ರೆ ಅದರ ಪ್ರತಿಫಲ ಹೇಗಿರುತ್ತೆ? ಈಗ ಏನು ಯಾವುದೋ ಒಂದು ಮನುಷ್ಯ, ಇನ್ನು ಚಿಕ್ಕ ಮಕ್ಕಳು ಇದ್ದಾರೆ ಅನ್ಕೊಳ್ಳಿ, ವಿದ್ಯಾರ್ಥಿಗಳಿದ್ದಾರೆ, ಇನ್ನು ಕುಟುಂಬದ ಜೀವನದಲ್ಲಿ ಅವರಿಗೆ ಅನುಭವ ಇಲ್ಲ, ತಿಳುವಳಿಕೆ ಅಷ್ಟೊಂದಿಲ್ಲ ಅಂತ ಇಟ್ಕೊಳ್ಳಿ. ಈಗ ಮಕ್ಕಳು ಸಾಮಾನ್ಯ ಒಂದು 25 ವರ್ಷದ ಒಳಪಟ್ಟು ಮಕ್ಕಳು, 30 ವರ್ಷದ ಒಳಪಟ್ಟು ಮಕ್ಕಳು, ಹುಡುಗರು ಹುಡುಗಿರು ಅಂತ ತಗೊಳ್ಳಿ, ಅವ್ರಿಗೆ ಅಷ್ಟೊಂದು ತಿಳುವಳಿಕೆ ಇರೋದಿಲ್ಲ. ಈ ಫೋನಲ್ಲೇ ಇರುತ್ತೆ, ಇದಕ್ಕೆ ನೀನು ಏನಾದರೂ ಲೈಕ್ ಮಾಡದಿದ್ರೆ, ಸಬ್ಸ್ಕ್ರೈಬ್ ಮಾಡದಿದ್ರೆ, ಕಮೆಂಟ್ ಮಾಡದಿದ್ರೆ, ಇದನ್ನ ನೀನು ನೋಡ್ದೋದ್ರೆ, ಇದಕ್ಕೆ ನೀನು ನಮಸ್ಕಾರ ಮಾಡದಿದ್ರೆ ನಿನ್ಗೆ ಹಿಂಗಾಗ್ಬಿಡುತ್ತೆ, ನಿನ್ಗೆ ಹಂಗಾಗ್ಬಿಡುತ್ತೆ. ದೇವ್ರ ಮೇಲೆ ಆಣೆ ಮಾಡೋದು, ದೇವ್ರ ಮೇಲೆ ಪ್ರಮಾಣ ಮಾಡೋದು, ಅಥವಾ ದೇವ್ರ ಹೆಸರಲ್ಲಿ ಹೆದರ್ಸೋದು, ಇಂಥ ಕಾರ್ಯ ಮಾಡಿದ್ರೆ ಏನು ಮಾಡ್ತಾರೆ ಪಾಪ ಆ ಜೀವಿಗಳಿಗೆ ವಿದ್ಯಾಭ್ಯಾಸ ಓದಬೇಕು ಅನ್ನೋ ಮನಸ್ಥಿತಿ ಇದ್ದಿದ್ದು ಭಯ ಉಂಟಾಗುತ್ತೆ, ಕೆಲಸ ಮಾಡಬೇಕು ಅನ್ನೋದಕ್ಕೆ ಭಯ ಉಂಟಾಗುತ್ತೆ. ಅಯ್ಯೋ ನಾನು ಆ ಟೈಮಲ್ಲಿ ಆ ವಿಡಿಯೋ ನೋಡ್ದೆ ಅಲ್ಲ ಹಂಗಂತ ಬರ್ದಿದ್ರು, ಪಾಪ ದೇವ್ರು ನಂಬ್ತಾ, ಒಳ್ಳೆಯವ್ರು ದೇವ್ರು ನಂಬುದ್ರು ನಂಬದೇ ಇದ್ರು ಒಳ್ಳೆ ಮನುಷ್ಯರಿದ್ರೆ ಅವ್ರಿಗೆ ಭಯ ಆಗೇ ಆಗತ್ತೆ. ಹಾಗಿದ್ದ ಅಯ್ಯೋ ಅಲ್ಲಿತ್ತು, ನಾನು ಲೈಕೇ ಮಾಡಲಿಲ್ಲ, ನಾನು ಸಬ್ಸ್ಕ್ರೈಬೇ ಮಾಡಲಿಲ್ಲ, ನಾನು ಕಮೆಂಟೇ ಮಾಡಲಿಲ್ಲ, ಅಥವಾ ಶಾಸ್ತ್ರ ಏನು ಹೇಳ್ತಾ ಇದ್ರು ಅವ್ರು ಹೇಳ್ದಂತೆ ನಾನು ಕೇಳಲೇ ಇಲ್ಲ.
ಮತ್ತು ಶಾಸ್ತ್ರದವ್ರು ಪರಿಹಾರ ಹೇಳಿದ್ರು, ಆ ಥರ ಪರಿಹಾರ ನಾನು ಮಾಡ್ಕೊಳ್ಳೇ ಇಲ್ಲ, ನನ್ನ ಪೂಜೆ ನಾನು ಮಾಡಿಸ್ಲೇ ಇಲ್ಲ, ದೇವಸ್ಥಾನಕ್ಕೆ ನಾನು ಹೋಗ್ಲೇ ಇಲ್ಲ, ಈ ಶಾಸ್ತ್ರದವ್ರು ಹಿಂಗೆ ಹೇಳ್ಬಿಟ್ಟಿದ್ದಾರೆ, ಮನೆ ಈ ಕಡೆ ಹೊಡಿಬೇಕಾಗಿತ್ತು, ಮನೆ ಜನ ಈಗ ಮಾಡಬೇಕಾಗಿತ್ತು, ಆ ವ್ಯವಹಾರ ಮಾಡಬಾರ್ದಿತ್ತು, ಈ ವ್ಯವಹಾರ ಮಾಡಬೇಕಾಗಿತ್ತು, ಇಲ್ದಿದ್ರೆ ಹಿಂಗಾಗೋಗ್ಬಿಡುತ್ತೆ ಹಂಗಾಗೋಗ್ಬಿಡುತ್ತೆ ಅಂತ ಹೇಳಿದ್ರು. ಈ ರೀತಿಯಾದಂಥ ವಿಚಾರಗಳಿಂದ ಮನುಷ್ಯನಿಗೆ ಭಯ ಹುಟ್ಟಿಸ್ತಕ್ಕಂಥದ್ದೇನಿದೆ, ಇದು ಒಂದು ಜೀವವನ್ನ ಕೊಲ್ತಕ್ಕಂಥ ಕೊಲೆಯ ಕಾರ್ಯ, ಕೃತ್ಯ, ಕೊಲೆಯ ಕೃತ್ಯ. ಏನ್ ಹೇಳಿ? ದೇವರ ಹೆಸರಲ್ಲಿ ಯಾರನ್ನಾದ್ರೂ ಕೂಡ ಹೆದರ್ಸ್ತಕ್ಕಂಥದ್ದು, ಯಾರನ್ನಾದ್ರೂ ಕೂಡ ಒಂದು ರೀತಿಯಾಗಿ ಮಾನಸಿಕವಾಗಿ ಬಂಧಿಸ್ತಕ್ಕಂಥದ್ದು, ಯಾರನ್ನಾದ್ರೂ ಕೂಡ ಮಾನಸಿಕವಾಗಿ ಜೀವಕ್ಕೆ ಹಿಂಸಿಸ್ತಕ್ಕಂಥದ್ದು ಒಂದು ಕೊಲೆಯ ಸಮಾನ. ಯಾಕೆ ಹೇಳಿ? ಅಲ್ಲಿ ದೇಹಕ್ಕೆ ಬಾಧೆ ಆಗೋದಿಲ್ಲ, ಮನಸ್ಸಿನ ಮೇಲೆ ಪರಿಣಾಮ ಆಗುತ್ತೆ. Where there is a will there is a way. ಮನಸ್ಸಿದ್ದರೆ ಮಾರ್ಗ. ಆ ಮನಸ್ಸಿಗೆ ಹೊಡ್ತಾ ಬಿತ್ತು, ದೇಹಕ್ಕೆ ಬೀಳಲಿಲ್ಲ. ಮನಸ್ಸಿಗೆ ಹೊಡ್ತಾ ಬಿತ್ತು ಅಂದ್ರೆ ಜೀವಕ್ಕೆ ಹೊಡ್ತಾ ಬಿತ್ತು. ಜೀವ ಕುಗ್ಗುತ್ತೆ, ಜೀವ ಕಾರ್ಯ ಮಾಡೋದಿಲ್ಲ. ಏ ಮಗ, ನೀನು ತುಂಬ ಚೆನ್ನಾಗಿ ಕಾರ್ಯ ಮಾಡ್ತೀಯ, ನೀನು ತುಂಬ ಒಳ್ಳೆಯವನಿದ್ದೀಯ, ನೀನು ತುಂಬ ಒಳ್ಳೆ ಹುಡುಗ, ನೀನು ತುಂಬ ಒಳ್ಳೆ ಹುಡುಗಿ, ನೀನು ಚೆನ್ನಾಗಿ ಓದ್ತೀಯ, ನೀನು ಒಳ್ಳೆ ಜಾಬ್ ಮಾಡ್ತೀಯ, ನೀನು ಚೆನ್ನಾಗಿ ಬದುಕ್ತೀಯ. ಆ ಜೀವಕ್ಕೆ ಆ ರೀತಿಯಾದಂಥ ವಚನಗಳನ್ನು ಒಂದು ತಂದೆ ತಾಯಿ ಪೋಷಕರು ಹೇಳಿದ್ರೆ ಏನಾಗುತ್ತೆ? ಅದಕ್ಕೆ ಧೈರ್ಯ ಬರುತ್ತೆ, ಉತ್ಸಾಹ ಬರುತ್ತೆ. ಅದರ ಅರ್ಥ ಏನು? ಆ ಜೀವಕ್ಕೆ ಹೊಡೆದು ಹೇಳಲಿಲ್ಲ ಅವರು, ಉತ್ಸಾಹವನ್ನು ತುಂಬಿದ್ರು. ಹಾಗೆ ಜೀವ ಹೌದು ನಾನು ಹೀಗೆ ಮಾಡ್ತೇನೆ ಮಾಡ್ತೇನೆ ಅನ್ನೋ ಆ ಸ್ಥಿತಿನಲ್ಲಿ ಅಚೀವ್ ಮಾಡಿಬಿಡ್ತಾ. ಹಾಗೆ ಜೀವಗಳನ್ನ ಹೆದರ್ಸ್ತಕ್ಕಂಥದ್ದೇನಿದೆ, ಅವು ಹೆದರ್ಕೊಂಡ್ರೆ ಒಂದು ಕಾರ್ಯ ಮಾಡೋದಕ್ಕೂ ಹೆಜ್ಜೆ ಇಡೋದಕ್ಕೂ ಕೈಕಾಲು ನಡುಕ್ತಾ, ಜೀವ ಭಯಗೊಂಡಿರುತ್ತೆ, ಕಾರ್ಯವನ್ನು ಮಾಡೋದಿಲ್ಲ, ಉತ್ಸಾಹ ಇರೋದಿಲ್ಲ. ಆ ಸಂದರ್ಭದಲ್ಲಿ ಏನಾಯ್ತು? ಜೀವವನ್ನ ಬಂಧಿಸಿದಂತೆ, ಜೀವವನ್ನ ಬಲೆಗೆ ತಗೊಂಡಂತೆ. ಅದರಿಂದಾಗಿ ನೀವು ನೋಡ್ತಾ ಇರಿ, ಯಾವುದೋ ಒಂದು ಅಡ್ವರ್ಟೈಸ್ ಬರಲಿ, ಯಾವುದೇ ಒಂದು ಚಿತ್ರಗಳು ಬರಲಿ, ಯಾವುದೇ ಒಂದು ಪ್ರೋಗ್ರಾಮ್ಗಳು ಬರಲಿ, ಆ ವಾಕ್ಯಗಳನ್ನ ಪುನಃ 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 ಅದನ್ನೇ ಹೇಳ್ತಾ ಇದ್ರೆ, ನಾನು ಚಿಕ್ಕದ್ರಲ್ಲಿ ಯಾವುದಾದ್ರೂ ಒಂದು ಜಾಹೀರಾತು ನೋಡಿದ್ರೆ ಅದು ಒಂದು ಇಂಪಾಗಿ ಹಾಡೇನಾರು ಇತ್ತು ಅಂತ ಇಟ್ಕೊಳ್ಳಿ, ಅದೊಂದು ಮ್ಯೂಸಿಕ್ ಇತ್ತು ಅಂತ ಇಟ್ಕೊಳ್ಳಿ, ಅದು ಕನಿಷ್ಠ ಒಂದು ವಾರ 15 ದಿನ ಅದೇ ಹೊಸ ಮ್ಯೂಸಿಕ್ ಬರೋವರೆಗೂ, ಹೊಸ ಬೇರೊಂದು ಹಾಡು ಬರೋವರೆಗೂ ಏನು ಒಂದೇ ಸಮ ಆಹಾರ ತಿನ್ನೋದು, ಟಿವಿ ನೋಡೋದು, ಮತ್ತೆ ಇಷ್ಟೇ. ಅದರ ನಂತರದಲ್ಲಿ ಹಾಡು ಹೇಳೋದು, ಇಷ್ಟರಲ್ಲೇನೆ ದಿನ ಕಳೆದ್ಬಿಡೋದು, ವಿದ್ಯಾಭ್ಯಾಸ ಇನ್ನೇನಷ್ಟೇ. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಿರಂತರವಾಗಿ ಅದು ಹೇಳೋದ್ರಿಂದ ಏನದು ಮೈಂಡ್ ಮೇಲೆ ಪ್ರಭಾವ.
ಈಗ ಹಾಡ್ತಾ ಹಾಡ್ತಾ ಸಂಗೀತಗಾರ, ಹಾಡ್ತಾ ಹಾಡ್ತಾ ವಿದ್ವಾಂಸ, ಇದರಲ್ಲಿ ಏನು ಹಾನಿ ಆಗಲಿಲ್ಲ ಅಂತ ಇಟ್ಕೊಳ್ಳಿ. ಅದರ ಅಂತಂಥ ವಿಷಯಗಳು ಎಷ್ಟರ ಮಟ್ಟಿಗೆ ಮನಸ್ಸನ್ನು ಬಂಧಿಸ್ತಾವೆ, ಎಷ್ಟರ ಮಟ್ಟಿಗೆ ಮನುಷ್ಯನ ಜೀವವನ್ನು ಕುಗ್ಗಿಸ್ತಾವೆ. ಯಾವ ಜೀವ ಕುಗ್ಗಿರುತ್ತೆ ನೋಡಿ, ಓವರ್ ಕಾನ್ಫಿಡೆನ್ಸ್ ಯಾರಿಗಿರುತ್ತೆ ಅವ್ರಿಗೆ ಸ್ವಲ್ಪ ಮಟ್ಟದ ಹಾನಿಯಾಗ್ಬೋದು. ಆದರೆ ಯಾರಿಗೆ ಲೋ ಕಾನ್ಫಿಡೆನ್ಸ್ ಇರುತ್ತೆ ಅವ್ರು ಮುಳುಗೇ ಹೋಗ್ತಾರೆ. ಅಂದ್ರೆ ಅಂಥವರೇ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥದ್ದು, ಅಂಥವರೇ ಜೀವನದಲ್ಲಿ ಕುಸಿದು ಹೋಗ್ತಕ್ಕಂಥದ್ದು, ಅವರೇ ಜೀವನದಲ್ಲಿ ವಿಫಲರಾಗ್ತಕ್ಕಂಥದ್ದು. ಇದೆಲ್ಲ ಯಾವುದು? ದೇವರ ಹೆಸರಲ್ಲಿ ಆಣೆ ಪ್ರಮಾಣ ಮಾಡೋದು, ಆಣೆಯನ್ನ ಮಾಡಿಸೋದು, ದೇವರ ಹೆಸರಲ್ಲಿ ಬಂಧಿಸೋದು, ದೇವರ ಹೆಸರಲ್ಲಿ ಹೆದರಿಸೋದು, ಇದೆಲ್ಲ ಏನು ಬಿಹೈಂಡ್ ಆಫ್ the scene ಅಂತ ನಾವೇನು ಹೇಳ್ತೇವೆ. ಹಾಗೆ ಹಿಂದಿನ ರೀತಿಯಲ್ಲಿ ಬಂದು ಮುಂದಿನ ಕಾರ್ಯವನ್ನು ಮಾಡೋದು ಅದು ಮೋಸ. ಇದೇನಾಯ್ತು? ಪರೋಕ್ಷವಾಗಿ ಒಂದು ಜೀವಕ್ಕೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದು. ಈ ಥರ ಪಾಪಕೃತ್ಯಗಳು ಯಾರಿಂದ ಆಗ್ತವೆ? ಯಾರಿಂದಾನೇ ಆಗಲಿ ಇದು ಪಾಪಕೃತ್ಯಗಳು. ಜೀವ ಸ್ವತಂತ್ರ ಮುಕ್ತ, ಭಗವಂತನ ಭೂಮಿನ ಎಲ್ಲ ಕಡೆ ವಿಸ್ತಾರವಾಗಿ ಇಟ್ಟಿದ್ದಾರೆ, ಯಾವುದೇ ನೋ ಬಾರ್ಡರ್ ಅಟ್ ಆಲ್. ನೀರು ಎಲ್ಲರಿಗೂ ಮುಕ್ತ, ವಾಯು ಎಲ್ಲರಿಗೂ ಮುಕ್ತ, ಬೆಳಕು ಎಲ್ಲರಿಗೂ ಮುಕ್ತ, ಯಾರಿಗೂ ಗೋಡೆ ಹಾಕಿಲ್ಲ. ಆಕಾಶ ಅಂತೂ ಎಲ್ಲರಿಗೂ ಮುಕ್ತ, ಯಾರಿಗೂ ಗೋಡೆ ಹಾಕಿಲ್ಲ. ಭಗವಂತನೇ ಇಷ್ಟೊಂದು ಸ್ವತಂತ್ರ ಕೊಟ್ಟು, ಭಗವಂತನ ಇಷ್ಟೊಂದು ವಿಸ್ತಾರವಾಗಿ ಇಟ್ಟಿದ ಮೇಲೆ ಯಾವ ಜೀವ ಮತ್ತೊಂದು ಜೀವವನ್ನ ತನ್ನ ಸ್ವಾರ್ಥಕ್ಕೋಸ್ಕರ ಅಥವಾ ತನ್ನ ಹಿತಕ್ಕೋಸ್ಕರ ಅಥವಾ ತನಗೆ ಅರಿವಿಲ್ಲದೆ ಕಾರ್ಯ ಮಾಡಬಾರದು, ಅರಿವಿಲ್ಲದೆ ಅಂತಹ ಸಂದರ್ಭದಲ್ಲಿ ದೇವರ ಹೆಸರಲ್ಲಿ ಹಾನಿಯನ್ನ ಮಾಡಿದ್ದರೆ, ದೇವರ ಹೆಸರಲ್ಲಿ ಬಾಧೆಯನ್ನ ಕೊಟ್ಟಿದ್ದರೆ, ಅದು ಜೀವದ ಮೇಲೆ, ಜೀವದ ದೇಹದ ಮೇಲೆ, ಜೀವನದ ಮೇಲೆ ಪ್ರಭಾವ ಬೀರಿ ಹಾನಿಯನ್ನು ಉಂಟು ಮಾಡಿದ್ದರೆ ಅದು ಒಂದು ಕೊಲೆಯ ಸಮಾನ. ಪಾಪಕೃತ್ಯದಲ್ಲಿ ಅದೊಂದು ಕೊಲೆಯ ಸಮಾನ. ಹಾಗಾಗಿ ಅಂತಹ ಪಾಪಕೃತ್ಯಗಳನ್ನು, ಅಯ್ಯೋ ನನ್ನ ಜೀವನದಲ್ಲಿ ಏನೂ ಮಾಡಿಲ್ಲ, ಅಂಥದ್ದೇನು ಮಾಡಿಲ್ಲ, ಎಲ್ಲರಿಗೂ ಒಳ್ಳೇದೇ ಮಾಡ್ಕೊಂಡು ಬಂದೆ ಅಂತ ಶಾಸ್ತ್ರ ಹೇಳೋರು ಹೇಳ್ಬೋದು, ಚಿತ್ರ ಮಾಡೋರು ಹೇಳ್ಬೋದು, ಹಾಗೆ ಯಾವ್ಯಾವ್ದು ವೀಡಿಯೋಸ್ಗಳನ್ನು ಮಾಡೋರು ಹೇಳ್ಬೋದು, ಅಥವಾ ಎಲ್ಲರೂ ದೇವಸ್ಥಾನದಲ್ಲೇ ಹೇಳ್ಬೋದು, ಅಥವಾ ದಾರ್ಶನಿಕರು ಹೇಳ್ಬೋದು, ಕತೆಗಳನ್ನು ಹೇಳೋರು ಹೇಳ್ಬೋದು, ಎಲ್ಲಿ ಬೇಕಾದ್ರಲ್ಲಿ ಹೇಳ್ಬೋದು. ಆದರೆ ದೇವರ ಹೆಸರಲ್ಲಿ ಹೆದರ್ಸಕ್ಕೆ ಹೋಗ್ಬೇಡಿ, ದೇವರ ಹೆಸರಲ್ಲಿ ಹೆದರ್ಸ್ಬಾರ್ದು. ಇಲ್ಲಿ ನಾನು ಯಾರಿಗೂ ಹೇಳ್ತಾ ಇಲ್ಲ, ಇದೊಂದು ಪದ ಬಂದ್ಬಿಟ್ಟು ದೇವರ ಹೆಸರಲ್ಲಿ ಹೆದರ್ಸಕ್ಕೆ ಹೋಗ್ಬೇಡಿ ಅಂತ ಯಾರು ನೋಡಿದ್ರೆ ಅವರಿಗೆ ಇದು ಪದ ಹೆದರ್ಸೋರು. ಭಗವಂತ ಎಲ್ಲರಿಗೂ ಮುಕ್ತ ಅವಕಾಶ ಇಟ್ಟಿದ್ದಾನೆ. ಯಾವ ಜೀವ ಮತ್ತೊಂದು ಜೀವಕ್ಕೆ ಹಾನಿ ಮಾಡಬಾರ್ದು, ಮಾಡಿದ್ದವರಿಗೆ ಲೆಕ್ಕಾಚಾರ ಅಂತಾನೆ ಈಗ ನಡೀತಾ ಇರೋದು.
ಹಾಗಾಗಿ ಆದರೆ ಅನುಕೂಲ ಮಾಡಬೇಕು, ಆದರೆ ಶುಭವನ್ನು ಮಾಡಬೇಕು, ಆದರೆ ಒಳಿತನ್ನು ಮಾಡಬೇಕು, ಕೆಟ್ಟದನ್ನು ಮಾಡ್ಲಿಕ್ಕೆ ಹೋಗ್ಬಾರ್ದು. ಇಲ್ಲ ಕೆಟ್ಟದ್ದನ್ನು ಯಾವಾಗ ಮಾಡದೆ ಸುಮ್ಮನೆ ಇರ್ತಾರೆ. ಅಂಥ ಸಂದರ್ಭದ ಒಳ್ಳೇದು ನನಗೆ ಮಾಡ್ಲಿಕ್ಕಾಗೋದಿಲ್ಲ ಅಂದ್ರೆ ತಟಸ್ಥವಾಗಿರ್ಬೇಕು. ಭೂಮಿ ಮೇಲೆ ಯಾರು ಯಾರನ್ನು ಹೇಳಿ ಕೇಳಿ ಹುಟ್ಟಿಲ್ಲ. ಎಲ್ರಿಗೂ ಭಗವಂತ ಸಮಾನ ಅವಕಾಶ ಇಟ್ಟಿದ್ದಾನೆ. ಹುಟ್ಟಿಸಿದ ಶಿವ ಹುಲ್ಲು ಮೇಯಿಸದೇ ಇರ್ತಾನ. ಆಹಾರ ಆಗಿರೋದು, ಬಟ್ಟೆ ಆಗಿರೋದು, ವಸತಿ ಆಗಿರೋದು ಕೊಡದೇ ಇರ್ತಾನ. ಈ ಭೂಮಿನೇ ಇಷ್ಟರ ಮಟ್ಟಿಗೆ ತಯಾರು ಮಾಡಿದ್ಮೇಲೆ ಕೊಡ್ತಾರೆ. ಆದರೆ ಭಗವಂತನ ಹೆಸರಲ್ಲಿ ಯಾವುದೇ ಒಂದು ಪ್ರತ್ಯಕ್ಷ ಪರೋಕ್ಷವಾಗಿ ಜೀವಗಳನ್ನ ಶೋಷಿಸ್ತಕ್ಕಂಥ ವಿಧಾನ ಏನಿದೆ, ಜೀವಗಳನ್ನ ಬಲವಂತಗೊಳಿಸ್ತಕ್ಕಂಥ ವಿಧಾನ ಏನಿದೆ, ಇದು ದೈವಿಕ ಅಪರಾಧ. ಇದರಿಂದ ಯಾವುದೇ ಜೀವ ಕುಗ್ಗಿ ಹೋದ್ರೆ, ಮಾನಸಿಕವಾಗಿ ಅಸ್ವಸ್ಥವಾದ್ರೆ, ಮಾನಸಿಕವಾಗಿ ಹೆದರ್ಕೊಂಡ್ರೆ, ಯಾಕೆ ಹೆದರ್ಕೊಳ್ಳುತ್ತೆ? ಓ ಇಲ್ಲ ಹಾಕಿದ್ರು ಅವತ್ತಂಗೆ ಮಾಡ್ಲಿಲ್ಲ. ಜೀವನದಲ್ಲಿ ಫೇಲ್ಯೂರ್ ಬಂದೇ ಬರ್ತವೆ, ಯಾರಿಗಾದ್ರೂ ಬರ್ತವೆ. ಜೀವನದಲ್ಲಿ ಕಷ್ಟ ಅನ್ನೋದು ಬರುತ್ತೆ, ಜೀವನದಲ್ಲಿ ಯಾವ್ದಾದ್ರು ಅಡಚಣೆಗಳನ್ನೋದು ಬರುತ್ತೆ. ಆ ಟೈಮಲ್ಲಿ ಜೀವ ಏನ್ ಮಾಡುತ್ತೆ? ಓ ನಾನು ಆಗಂಗೆ ಮಾಡ್ಲಿಲ್ಲ, ಅದಕ್ಕೆ ಹಿಂಗೆ ಬಂದಿರ್ಬೇಕು. ಓ ಅಲ್ಲಿ ಹಂಗಂತ ಹೇಳ್ತಾ ಇದ್ರು, ಆ ಥರದಲ್ಲೆಲ್ಲ ಹೇಳಿದ್ರು, ಶಾಸ್ತ್ರ ಹೇಳಿದ್ರು, ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರೆ, ನಾನು ಅದು ಮಾಡಿಸ್ಲಿಲ್ಲ, ಅದಕ್ಕೆ ಹಿಂಗಾಗಿರ್ಬೇಕು. ಅದಕ್ಕದಕ್ಕೂ ರಿಲೇಟೆಡೇ ಇರೋದಿಲ್ಲ, ಸಂಬಂಧನೇ ಇರೋದಿಲ್ಲ. ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಇಟ್ಟಿದ್ದಾನೆ ಭಗವಂತ. ಎಲ್ಲಿ ಸಮಸ್ಯೆಯನ್ನು ಉತ್ಪತ್ತಿ ಮಾಡ್ದ ಅಲ್ಲಿ ಪರಿಹಾರವನ್ನು ಜೊತೆಗೆ ಇಟ್ಟಿದ್ದಾನೆ. ಎಲ್ಲಿ ನೀರು, ಪ್ರಕೃತಿಯಲ್ಲಿ ನೀರು ಉತ್ಪನ್ನವಾಗಿದೆ, ಅದು ಆವಿಯಾಗೋದಕ್ಕೂ ಕೂಡ ಬಿಸಿಲು ನಿರ್ಮಾಣ ಮಾಡಿದ್ದಾನೆ. ಎಲ್ಲಿ ಹಗಲಿದೆಯೋ ಅಲ್ಲಿ ತಂಪಿಗೋಸ್ಕರ ಕತ್ತಲೆಯೂ ಕೂಡ ಇದೆ, ಇರುಳು ಎಂಬತಕ್ಕಂಥ ನಿರ್ಮಾಣ ಮಾಡಿದ್ದಾನೆ. ಎಲ್ಲಿ ಸುಖದಿಂದ ಮದದಿಂದ ಮೆರಿಬಾರದು ಅನ್ನೋ ಕಾರಣಕ್ಕೆ ದುಃಖವನ್ನು ಕೂಡ ಜೊತೆಗಿಟ್ಟಿದ್ದಾನೆ. ಹಾಗೆ ಸಮಸ್ಯೆಗಳಿದ್ರೆ ಅದರ ಜೊತೆಗೆ ಪರಿಹಾರವನ್ನು ಕೂಡ ಇಟ್ಟಿದ್ದಾರೆ. ಹಾಗಾಗಿ ಯಾವ ಜೀವಿಗಳಿಗೂ ಕೂಡ ಈ ರೀತಿಯಾದಂತಹ ಅಪ್ರತ್ಯಕ್ಷ ರೂಪದಲ್ಲಿ ಬಾಧಿಸಬಾರದು. ಅದು ಜೀವದ ಮೇಲೆ ಪ್ರಭಾವ ಬೀರುತ್ತೆ. ಜೀವ ಕುಸಿದು ಹೋದ್ರೆ, ಹೆದರ್ಕೊಂಡ್ರೆ, ಭಯ ಪಟ್ಕೊಂಡ್ರೆ, ಅಂತ ಸಂದರ್ಭದಲ್ಲಿ ಇಲ್ಲಿ ನಾವು ಬದುಕಿರೋರು ಒಂದು 800 ಕೋಟಿ ಜನ ಭೂಮಿ ಮೇಲೆ ಇದ್ದೇವೆ, ಇಲ್ಲ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಇರ್ಬೋದೇನೋ. ಆದರೆ ಸತ್ತೋಗಿರೋ ಆತ್ಮಗಳು ಅದಕ್ಕೆ 100 ಸೇರಿಸ್ಕೊಂಡು 100% ಸೇರಿಸ್ಕೊಳ್ಳಿ, ಅಷ್ಟು ಜನ ಇದ್ದಾರೆ. ಅವರೆಲ್ಲ ಯಾವ್ದಾದ್ರು ದೇಹ ಸಿಕ್ಕಿದ್ರೆ ಸಾಕು, ಮನೆ ಸಿಕ್ಕಿದ್ರೆ ಸಾಕು, ಜೀವನ ಸಿಕ್ಕಿದ್ರೆ ಸಾಕು ಅಂತ ಕಾಯ್ತಿರ್ತಾರೆ. ಯಾರು ಹೆದರ್ಕೋತಾರೆ ಅವ್ರಿಂದನೇ ಇರ್ತಾರೆ ಜಾಸ್ತಿ. ಎಲ್ಲಿ ಭಯ ಇರುತ್ತೆ ಯಾರಲ್ಲಿ, ಅವರ ದೇಹದಲ್ಲಿ, ಮನೆಯಲ್ಲಿ, ಜೀವನದಲ್ಲಿ ವ್ಯಾಪಿಸ್ಬಿಡ್ತಾರೆ. ಇದು ನಿಮಗೆ ಗೊತ್ತಿಲ್ಲದೆ ಇರ್ಬೋದು, ಆದ್ರೆ ನನಗೆ ಗೊತ್ತು. ಯಾರು ಸೂಕ್ಷ್ಮ ಲೋಕದ ಬಗ್ಗೆ ಜ್ಞಾನ ವಿಚಾರ ಅರಿತಿರ್ತಾರೆ, ಇನ್ವೆಸ್ಟಿಗೇಷನ್ ಮಾಡಿರ್ತಾರೆ, ಯಾರು ಇದರ ಬಗ್ಗೆ ತುಂಬ ಅಧ್ಯಯನ ಮಾಡಿರ್ತಾರೆ, ಅದಕ್ಕೆ ಇನೋವೇಷನ್ ಅಂತ ನಾವು ಕರಿತೇವೆ, ಆವಿಷ್ಕಾರ ಅಂತ ಅದು ಮಾಡ್ತಾರೆ, ಅವ್ರಿಗೆ ಗೊತ್ತಿರುತ್ತೆ. ನಂಗೊಬ್ಳಿಗೆಲ್ಲ ಬೇಕಾದಷ್ಟು ಜನರಿಗೆ ಗೊತ್ತಿದೆ.
ಹಾಗಾಗಿ ಅಂತಹವುಗಳು ದಾಳಿ ಮಾಡಿದಾಗ ಆ ಜೀವವನ್ನ ಮತ್ತೆ ಎದುರಿಸ್ಕೊಳ್ಳಿಕ್ಕೆ ಬಿಡೋದಿಲ್ಲ. ಬೇಕಾದ್ರೆ ಯಾರು ಬುದ್ಧಿಯಲ್ಲಿ ಕೃಶವಾಗಿದ್ದಾರೆ, ಎಲ್ಲ ಅನುಕೂಲ ಇದ್ದು ಕೂಡ ಜೀವನದಲ್ಲಿ ಕೃಶವಾಗಿದ್ದಾರೆ, ಅವ್ರ ಮನೆಯಲ್ಲಿ ಮನೆ ಇದೆ, ಜಮೀನಿದೆ, ಹೆಸರಿದೆ, ಎಲ್ಲ ರೀತಿಯಾದಂಥ ವಾಹನಗಳಿದ್ದಾವೆ, ಹೆಸರು ಕೀರ್ತಿ ಎಲ್ಲ ಇದೆ. ಆದರೆ ಯಾರು ಆ ದೇಹದಲ್ಲಿ ಅಪಾಯಜಿರ್ತಾರೆ, ಅಂದ್ರೆ ಅಂಗವಿಕಲರಿರ್ತಾರೆ, ದೇಹದಲ್ಲಿ ವಿಕಾರವಾಗಿರ್ತಾರೆ, ಅವ್ರಿಗೇನು ಚಿಕಿತ್ಸೆ ಕೊಡ್ಸೋಕ್ಕಾಗೋದಿಲ್ಲ, ಅನ್ನ ಆಹಾರ ಇಲ್ವಾ ಇದೆ, ಆದರೆ ಅವುಗಳಲ್ಲಿ ಆ ದೇಹದಲ್ಲಿ ಆಗ ವಿಕಾರತೆ ಆಗಿರುತ್ತೆ. ಬುದ್ಧಿ ಅವ್ರಿಗೇನು ಚಿಕಿತ್ಸೆ ಕೊಡ್ಸೋಕ್ಕಾಗೋದಿಲ್ಲ, ಅವ್ರಿಗೇನು ಒಳ್ಳೆ ಸಂಗೀತ ವಾತಾವರಣ, ಶುದ್ಧ ವಾತಾವರಣ ಇದೆಲ್ಲ ಕಲ್ಪಿಸ್ಲಿಕ್ಕಾಗೋದಿಲ್ವಾ ಆ ಜೀವ ಚೆನ್ನಾಗಾಗೋದಕ್ಕೆ. ಆದ್ರೂ ಆಸ್ತಿ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಹಣ ಇದ್ರೂ ಕೂಡ ಬುದ್ಧಿ ವಿಕಲವಾಗಿರ್ತಾವೆ ದೇಹದಲ್ಲಿ. ಕಾರಣ ಯಾರು? ಇವೇ. ಹಾಗಾಗಿ ಯಾರು ಭಯ ಪಟ್ಕೋತಾರೆ ಅಂಥ ಸಂದರ್ಭದಲ್ಲಿ ಕಣ್ಣಿಗೆ ಕಾಣದಂಥ ಶಕ್ತಿಗಳು ಅವರನ್ನು ಆವರಿಸ್ತವೆ, ಆಗ ಬದುಕೋದಕ್ಕೆ ಬಿಡೋಲ್ಲ ಅವರನ್ನ. ಆಗ ಅವರೆಲ್ಲ ಅಲ್ಪಕಾಲಕ್ಕೆ ಹ್ಯಾಂಗ್ ಮಾಡ್ಕೊಳ್ಳೋದು, ಅಲ್ಪಕಾಲಕ್ಕೆ ಅಕಾಲ ಮೃತ್ಯುಗೆ ಪ್ರಾಪ್ತಿಯಾಗೋದು, ಇದೆಲ್ಲ ಆದ್ರೆ ಏನಾಗುತ್ತೆ? ಅಪ್ರತ್ಯಕ್ಷ ರೂಪದಲ್ಲಿ ಯಾರು ಇದನ್ನ ಹೇಳ್ತಾರೆ, ಎಂತೆಂಥದ್ದು ಹೇಳ್ತಾರಲ್ವ ದೇವರ ಹೆಸರಲ್ಲಿ ಎದುರಿಸೋದು, ಅದೇ ಕಾರಣ ಆಗತ್ತೆ. ಆಗ ಆ ಜೀವ ಏನು ಮಾಡಿದ್ರೆ ಏನು ಗೊತ್ತಿಲ್ಲ, ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ, ಅಯ್ಯೋ ಜೀವನ ಪರ್ಯಂತ ಭಗವಂತನ ದಾಸನಾಗಿ ನಾನು ಕಾರ್ಯವನ್ನು ಮಾಡದೆ, ಭಗವಂತ ನನ್ನನ್ನೇ ತಗೊಂಡೋಗಿ ನೀನೆಲ್ಲಿ ನನ್ನ ದಾಸನನ್ನಾಗಿ ಮಾಡಿದೆ ಅಂತ ಪ್ರಶ್ನೆ ಮಾಡ್ತಕ್ಕಂಥದ್ದಿರುತ್ತೆ. ಅಪ್ರತ್ಯಕ್ಷ ರೂಪದಲ್ಲಿ ಯಾವುದೇ ಜೀವಿಗಳಿಗೆ ಹಿಂಸಿಸುವುದು, ಬಾಧಿಸುವುದು ಅಥವಾ ಹಾನಿಯನ್ನು ಉಂಟು ಮಾಡುವಂತೆ ಪ್ರೇರಣೆಯನ್ನ ನೀಡ್ತಕ್ಕಂಥದ್ದು, ಅದು ಯಾವ ಮುಖಾಂತರ, ಬಾಯಿ ಮುಖಾಂತರ ಆದ್ರೂ ಸರಿಯೇ, ಬರವಣಿಗೆ ಮುಖಾಂತರ ಆದ್ರೂ ಸರಿಯೇ, ಒಂದು ಚಿತ್ರಗಳ ಮುಖಾಂತರ ಆದ್ರೂ ಸರಿಯೇ, ವಿಡಿಯೋ ಅಂತಾಗಿರ್ಬೋದು, ಚಲನಚಿತ್ರಗಳಂತಾಗಿರ್ಬೋದು, ದೃಶ್ಯ ಮಾಧ್ಯಮಗಳಂತಾಗಿರ್ಬೋದು, ಯಾವುದೇ ಮಾಧ್ಯಮದಲ್ಲಾದ್ರೂ ಅಷ್ಟೇ, ಅಪ್ರತ್ಯಕ್ಷ ರೂಪದಲ್ಲಿ ಜೀವಗಳಿಗೆ ಭಯಗೊಳಿಸಿದರೆ, ಹಾಗೆ ಕೊಲೆ ಮಾಡು, ಕೊಲ್ಲು, ನೀನು ಹೊಡಿ ಬಡಿ ಎಂಬತಕ್ಕಂಥದ್ದು ಪ್ರೇರೇಪಿಸಿದರೆ, ಆ ಪ್ರೇರೇಪಣೆಯಿಂದ ಜೀವಹಾನಿಗೆ ಒಳಗಾದರೆ ಆಗೇನಾಗುತ್ತೆ? ಅಪ್ರತ್ಯಕ್ಷ ರೂಪದಲ್ಲಿ ಪರೋಕ್ಷ ಸಾಕ್ಷಿಗಳು ಪರೋಕ್ಷವಾಗಿ ಸಪೋರ್ಟು ಸಹಾಯ ಮಾಡ್ತಕ್ಕಂಥವ್ರಂತಾಗತ್ತೆ. ಹಾಗಾಗಿ ಕೂಡಿಟ್ಟಿದ್ದು ತನಗಿಲ್ಲ, ಬಚ್ಚಿಟ್ಟಿದ್ದು ತನಗಿಲ್ಲ, ತಾನು ಆಗ ಬದುಕಿದ್ದು ಮಾತ್ರ ತನಗೆ, ಇದ್ದದ್ದು ಕೂಡ ಎಲ್ಲ ಕೂಡ ಕಳೆದೋಗ್ತಕ್ಕಂಥದ್ದು. ಗಟ್ಟಿ ಇದ್ದಾಗ 7 ತಲೆಮಾರಿನವರೆಗೆ ಆಗೋವರೆಗೂ ಕೂಡ ಸಂಪಾದನೆಯನ್ನ ಮಾಡಿರ್ತಾರೆ, ಆದ್ರೆ ಅವ್ರು ಗಟ್ಟಿ ಇರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಕೊಚ್ಚೋಗುತ್ತೆ ಈ ರೀತಿಯಾಗಿ. ಯಾಕೆ? ಅಪ್ರತ್ಯಕ್ಷ ರೂಪದಲ್ಲಿ ಬೇರೆಯವರಿಗೆ ಹೊಡಿ, ಕೊಲ್ಲು, ಹಾನಿ ಉಂಟು ಮಾಡು, ಭಯಗೊಳಿಸು, ಇದೆಲ್ಲ ಏನ್ ಬರುತ್ತೆ? ಅದರಿಂದಾಗಿ ಜೀವಗಳು ಬಾಧೆಗೊಳಗಾಗ್ತಾ, ಜೀವನ ಬಾಧೆಗೊಳಗಾಗತ್ತೆ. ಇದನ್ನು ನಾವು ಧರ್ಮದ ರೂಪದಲ್ಲಿ ಅಪ್ರತ್ಯಕ್ಷ ರೂಪದ ಸಂಚು ಅಂತ ಕರೀಲಾಗುತ್ತೆ. ಯಾವಾಗ ಇದು ಅಪ್ರತ್ಯಕ್ಷ ರೂಪದ ಸಂಚು ಜೀವಗಳಿಗೆ ಬಂಧನಗೊಳಿಸಿ, ಬಾಧೆಗೊಳಿಸಿ ಹಾನಿಯನ್ನು ಉಂಟು ಮಾಡುತ್ತೆ, ಅದಕ್ಕೆ ಕಾರಣಕರ್ತರು ಯಾರಿರ್ತಾರೆ ಅವರಿಗೆ ಅರ್ಧ ಪಾಲು ಪಾಪಕರ್ಮಗಳಲ್ಲಿ ತಲುಪುತ್ತೆ.
ಇನ್ನರ್ಧ ಪಾಲು ಯಾರು ಪ್ರತ್ಯಕ್ಷವಾಗಿ ಕಾರ್ಯವನ್ನು ಮಾಡ್ತಾರೆ ಅಂತ ಸಂದರ್ಭದಲ್ಲಿ ತಲುಪುತ್ತೆ. ಹೀಗೆ ಅದರಲ್ಲಿ ಕರ್ಮಫಲದಲ್ಲೂ ಕೂಡ ಪಾಲಿದೆ, ಹಂಚಿಕೆ ಆಗುತ್ತೆ. ಅದರಿಂದಾಗಿ ಮಾಡ್ತಕ್ಕಂಥ ಕಾರ್ಯಗಳು ದೇವರ ಹೆಸರಲ್ಲಿ ವಿಶೇಷವಾಗಿ ಒಳ್ಳೇದು ಮಾಡದಿದ್ರೂ ಪರವಾಗಿಲ್ಲ, ಕೆಟ್ಟದಂತೂ ಮಾಡಬಾರ್ದು. ಪ್ರತ್ಯಕ್ಷ ರೂಪದಲ್ಲಿ, ಪರೋಕ್ಷ ರೂಪದಲ್ಲಿ ಹೀಗಿದ್ದವರೇ ಉಳ್ಕೊಂಡ್ರು, ಇಲ್ಲ ಅಂದರೆ ಹಾನಿಕಾರಕ ಪರಿಸ್ಥಿತಿಗಳನ್ನು ಎದುರಿಸ್ಬೇಕಾಗುತ್ತೆ. ಹಾಗಾಗಿ ದೇವರ ಹೆಸರಲ್ಲಿ ಹೆದರಿಸ್ತಕ್ಕಂಥದ್ದು, ದೇವರ ಹೆಸರಲ್ಲಿ ಬಾಧೆಗೊಳಿಸ್ತಕ್ಕಂಥದ್ದು, ದೇವರ ಹೆಸರಲ್ಲಿ ಆ ಹೆಸರನ್ನೇ ದುರ್ಬಳಕೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಧರ್ಮದ ರೂಪದಲ್ಲಿ ಹಾನಿಕಾರಕ ಮತ್ತು ಪಾಪಕೃತ್ಯ. ಇದನ್ನು ಕ್ಷಮಿಸಲಾಗದ ಪಾಪಕೃತ್ಯ ಎಂದು ಕರೆಯಲಾಗುತ್ತೆ. ಭಗವಂತ ಸದಾಕಾಲ ಶಾಂತಿ, ಸದಾಕಾಲ ಹಸಿರು, ಸದಾಕಾಲ ಶುಭ, ಸದಾಕಾಲ ನಿರಂತರ, ಸದಾಕಾಲ ಸರ್ವತ್ರದಲ್ಲೂ ವ್ಯಾಪ್ತವಾಗಿರ್ತಕ್ಕಂತಹ ಅವಿನಾಶಿ ಸ್ವರೂಪ. ಇದಕ್ಕೆ ಯಾವುದೇ ಕಳಂಕ ಆಗಲಿ, ಯಾವುದೇ ಕರಿನೆರಳಾಗಲಿ, ಯಾವುದೇ ಕಪ್ಪು ಚುಕ್ಕೆ ಆಗಲಿ, ಯಾವುದೇ ಬಾಧೆ ಆಗಲಿ, ಯಾವುದೇ ರೀತಿಯಾದಂಥ ಹಾನಿಕಾರಕ ಸ್ಥಿತಿಯಾಗಲಿ ಸ್ಪರ್ಶಿಸುವುದಿಲ್ಲ. ಆದಾಗ್ಯೂ ದೈವದ ಹೆಸರಲ್ಲಿ ದಾಳಿಯನ್ನು ಮಾಡ್ತಕ್ಕಂಥದ್ದು ಆ ಜೀವಗಳಿಗೆ ಹಾನಿಕಾರಕ. ಪ್ರತ್ಯಕ್ಷ ಪರೋಕ್ಷವಾಗಿ ಯಾರನ್ನು ಕೂಡ ನೋಯಿಸದಿರಿ, ಬಾಧಿಸದಿರಿ, ಪ್ರೇರೇಪಿಸದಿರಿ ಹಾನಿಯನ್ನು ಉಂಟು ಮಾಡಲಿಕ್ಕೆ. ದೇವರ ಹೆಸರಲ್ಲಿ ಮೊದಲನೇದಾಗಿ ಬಂಧಿಸದಿರಿ. ಹಾಗಾಗಿ ಯಾರು ಬಂಧಿಸ್ತಾರೆ, ಅದಕ್ಕೆ ಕಾರಣಕರ್ತರು ಯಾರಿರ್ತಾರೆ, ಪ್ರತ್ಯಕ್ಷ ಪರೋಕ್ಷ ಸಹಕಾರಿಗಳು ಯಾರಿರ್ತಾರೆ, ಅವರೂ ಕೂಡ ಆ ಕರ್ಮಫಲಗಳಲ್ಲಿ ಪಾಲ್ದಾರರಾಗ್ಬಿಡ್ತಾರೆ. ಅದರಿಂದಾಗಿ ಎಚ್ಚರ ವಹಿಸಿ. ಏಕೆಂದರೆ ನಿಮಗಿಂತ ಹೆಚ್ಚಿನದ್ದು ನೀವು ಚೆನ್ನಾಗಿರತಕ್ಕಂಥ, ನೀವು ಚೆನ್ನಾಗಿರ್ಬೇಕಾಗಿರ್ತಕ್ಕಂಥದ್ದು ಹೆಚ್ಚಿನದು ಮತ್ತೊಂದು ಯಾವುದು ಇರೋದಿಲ್ಲ. ಹಾಗಾಗಿ ಚೆನ್ನಾಗಿರಬೇಕು ಅಂದರೆ ಇತರರಿಗೂ ಕೂಡ ಅದೇ ರೀತಿಯಾಗಿರ್ಬೇಕು. ಇಲ್ಲ ನಾವು ಒಳ್ಳೇದು ಮಾಡ್ಲಿಕ್ಕೆ ಹೋಗೋದು ತಟಸ್ಥ ಇದು ಬಿಡಿ, ಆಗ ಎಲ್ಲವೂ ಶುಭವೇ. ಎಲ್ಲರೂ ತಟಸ್ಥ ಇದ್ರೆ ತೊಂದರೆ ಕೊಡೋರೇ ಇಲ್ಲ ಜಗತ್ತಲ್ಲಿ. 800 ಕೋಟಿ ಅವ್ರವ್ರಿಗೆ ಅವ್ರವ್ರೇ ತಟಸ್ಥ ಇದ್ಬಿಡಿ, ತೊಂದರೆ ಕೊಡೋರೇ ಇರೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.